ಸ್ನೇಹಿತರೆ, ನಾನಿವತ್ತು ನಮ್ಮ ಮನೆಯ ಮೊಮ್ಮಗ ಬೈಫ್ನಲ್ಲಿ ಚೀಫ್ ಆಗಿರುವಂತಹ ಎನ್ ಜಿ ಹೆಗಡೆ ಮಾದಪ್ಪನ್ ಇವರಿಂದ ತಿಳಿದುಕೊಂಡಂತಹ ಆರೋಗ್ಯಕರವಾದ ಉತ್ತಪ್ಪವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ರಾಗಿ ಎಂದರೆ ಇಷ್ಟಪಡದಿದ್ದವರು ತಿನ್ನುವಂತಹ ರುಚಿಕರವಾದ, ನಮ್ಮ ಮನೆಯವರಿಗೂ ಇಷ್ಟವಾದ ಉತ್ತಪ್ಪ ಮಾಡುವ ವಿಧಾನವನ್ನು ನೋಡೋಣ.
ಅದಾಗಿ ಬೀಸಿದ ಮೇಲೆ ಮರುದಿವ್ಸ ಬೆಳಗಾಮಂಗೆಯ ಉಳ್ಳಾಗಡ್ಡೆ ಸಣ್ಣ ಕೊಚ್ಚಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದ್ರ ಮೇಲೆ ಸ್ವಲ್ಪ ಟೊಮೆಟೊನು ಹಾಕಿ ಫ್ರೈ ಮಾಡಬೇಕು.
ನಾನು ಅವರು ಹೇಳಿದ ವಿಧಾನದಲ್ಲಿಯೇ ಈ ರಾಗಿ ಉತ್ತಪ್ಪವನ್ನು ಮಾಡಿದವಾಗ ನೋಡಲು ಬಣ್ಣವು ಸ್ವಲ್ಪ ಕಪ್ಪಾಗಿ ಕಂಡರೂ ತಿನ್ನಲು ರುಚಿಯಾಗಿತ್ತು ಮತ್ತು ಆರೋಗ್ಯಕರವಾಗಿರುವಂತಹ ಪ್ರೋಟೀನ್ಯುಕ್ತವಾದಂತಹ ಡಯಾಬಿಟಿಸ್ ಇದ್ದವರು ತಿನ್ನುವಂತಹ, ಅಂದರೆ ಅಕ್ಕಿ ಗೋಧಿ ಯಾವುದನ್ನೂ ಬಳಸದೆ ಕೇವಲ ರಾಗಿ ಉದ್ದು ಕಡಲೆಬೇಳೆಯನ್ನು ಉಪಯೋಗಿಸಿ ಮಾಡಿದಂಥ ಗರಿಗರಿಯಾದ ದೋಸೆ ಮತ್ತು ಮೃದುವಾದ ಉತ್ತಪ್ಪವನ್ನು ಮಾಡಿದ ವಿಧಾನವನ್ನು ನೋಡೋಣ ಬನ್ನಿ. ನಿನ್ನೆ ಸಂಜೆ ಅವರಿಂದ ತಿಳಿದುಕೊಂಡ ಈ ವಿಧಾನವನ್ನು ಬೆಳಿಗ್ಗಿನ ಉಪಹಾರಕ್ಕೆ ಉಪಯೋಗಿಸಿದ್ದೀನಿ. ಮೊದಲಿಗೆ ಉದ್ದಿನ ಒಂದು ಲೋಟ ಉದ್ದಿನಬೇಳೆ, ಕಾಲು ಲೋಟ ಆಗುವಷ್ಟು ಕಡಲೆಬೇಳೆ ಮತ್ತು ಎರಡು ಲೋಟ ಆಗುವಷ್ಟು ರಾಗಿಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಟುಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಗೋಧಿ ಯಾವುದೂ ಬೇಕಾಗೋಲ್ಲ, ಇದಿಷ್ಟೇ ಹಾಕಿ ಮಾಡಿದರೆ ತುಂಬ ರುಚಿಯಾಗಿ ಬಂತು. ಹಾಗಾಗಿ ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎರಡು ಮೂರು ಸಲ ಧೂಳೆಲ್ಲ ಹೋಗುವಂತೆ ತೊಳೆದುಕೊಂಡು ನೀರಿನಲ್ಲಿ ಮೂರು ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಿ. ಮೂರು ನಾಲ್ಕು ಗಂಟೆ ಕಾಲ ನೆನೆದ ಈ ರಾಗಿ ಮತ್ತು ಉದ್ದಿನಬೇಳೆ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ಮೂರು ನಾಲ್ಕು ಗಂಟೆಗಳಲ್ಲಿಯೇ ಈ ಕಡಲೆಬೇಳೆ, ಉದ್ದಿನಬೇಳೆ, ರಾಗಿ ಎಲ್ಲ ನೆನೆದು ಬಂದಿರುತ್ತೆ. ರುಬ್ಬುವಾಗ ಈ ನೆನೆಸಿಟ್ಟುಕೊಂಡ ನೀರನ್ನೇ ಉಪಯೋಗಿಸಿ ಜಾಸ್ತಿ ನೀರನ್ನು ಹಾಕದೆ ದಪ್ಪಗೆ ರುಬ್ಬಿಕೊಳ್ಳಿ. ನೋಡಿ, ಈಗ ರುಬ್ಬುತ್ತಿದ್ದಂತೆಯೇ ಇದು ದಪ್ಪನಾಗಿರುತ್ತೆ. ಆದಷ್ಟು ದಪ್ಪನಾಗಿಯೇ ರುಬ್ಬಿಕೊಳ್ಳಿ, ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ಹುಳಿ ಬರುವ ಸಂಭವ ಇರುತ್ತೆ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ನೋಡೋಕೆ ಸಿಪ್ಪೆ ಸಿಪ್ಪೆ ಥರ ಇದ್ದರೂ ಇದು ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ರುಬ್ಬಿಕೊಂಡ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಮಿಕ್ಸಿ ಜಾರಿಗೆ ಸ್ವಲ್ಪವೇ ನೀರನ್ನು ಹಾಕಿ ತೊಳೆದು ಈ ಹಿಟ್ಟಿಗೆ ಸೇರಿಸಿಕೊಳ್ಳಿ. ಉಳಿದ ನೀರನ್ನು ಬೇರೆದಾಗಿ ತೆಗೆದಿಟ್ಟುಕೊಳ್ಳಿ. ಪಾತ್ರೆಗೆ ಮುಚ್ಚಳವನ್ನು ಮುಚ್ಚಿ ಐದಾರು ಗಂಟೆಗಳ ಕಾಲ ಹುದುಗು ಬರಲು ಇಡಿ. ನಾನು ಬೆಳಿಗ್ಗೆ ಉತ್ತಪ್ಪ ಮಾಡುವಾಗ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಜೀರಿಗೆ ಮತ್ತು ಈರುಳ್ಳಿ, ದೊಣ್ಣೆ ಮೆಣಸಿನಕಾಯಿ, ಕರಿಬೇವನ್ನು ಹಾಕಿಕೊಂಡಿದ್ದೀನಿ. ನೀವು ಇನ್ನೂ ತರಕಾರಿಗಳನ್ನು ಉಪಯೋಗಿಸಿಕೊಳ್ಳಬಹುದು, ಕ್ಯಾರೆಟ್, ಟೊಮೆಟೊ ಇತ್ಯಾದಿಗಳನ್ನು ಸೇರಿಸಿಕೊಳ್ಳಬಹುದು. ಇದಕ್ಕೆ ಖಾರಕ್ಕೆ ನಾನು ಸ್ವಲ್ಪ ಜೀರಿಗೆ ಮೆಣಸನ್ನು ಚೂರು ಚೂರಾಗಿ ಮಾಡಿ ಹಾಕಿಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಹಾಕಿಕೊಳ್ಳಬಹುದು. ಈ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡ ಈರುಳ್ಳಿ, ದೊಣ್ಣೆ ಮೆಣಸಿನಕಾಯಿಯನ್ನು ಸ್ವಲ್ಪ ಮೆತ್ತಗಾಗುವ ತನಕ ಈ ತುಪ್ಪದಲ್ಲಿ ಬಾಡಿಸಿಕೊಂಡರೆ ಘಮವೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನೋಡಿ, ಬೆಳಗಿನ ಹೊತ್ತಿಗೆ ಹುದುಗು ಬಂದಾವಾಗ ಈ ರೀತಿ ಇರುತ್ತೆ. ಇದನ್ನು ಈರುಳ್ಳಿ ಇತ್ಯಾದಿ ಹಾಕಿ ಮಾಡಿದ ಉತ್ತಪ್ಪ ಮತ್ತು ಖಾಲಿ ದೋಸೆಯನ್ನು ಮಾಡೋಕ್ಕೆ ಬೇರೆ ಬೇರೆಯಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನೋಡಿ, ಈ ರೀತಿ ದಪ್ಪನಾಗಿ ಇರುವಂಥ ಹಿಟ್ಟನ್ನು ಸ್ವಲ್ಪ ಹಿಟ್ಟನ್ನು ಇಟ್ಟುಕೊಂಡು ಉಳಿದಿದ್ದನ್ನು ಸಾದಾ ದೋಸೆ ಮಾಡೋಕ್ಕೆ ಎತ್ತಿಟ್ಟುಕೊಳ್ತಾ ಇದ್ದೀನಿ. ನೋಡಿ, ದಪ್ಪನಾಗಿರುವ ಹಿಟ್ಟಿಗೆ ನಾವು ಹುರಿದಿಟ್ಟುಕೊಂಡ ಈರುಳ್ಳಿ ಇತ್ಯಾದಿಗಳ ಮಿಶ್ರಣವನ್ನು ಹಾಕಿಕೊಂಡರೆ ಉತ್ತಪ್ಪ ಮಾಡೋಕ್ಕೆ ಹಿಟ್ಟು ಸಿದ್ಧವಾಗತ್ತೆ. ಈ ರೀತಿಯಾಗಿ ಹಿಟ್ಟಿನ ಮಿಶ್ರಣವನ್ನು ಬೇರೆ ಬೇರೆಯಾಗಿ ಮಾಡಿಟ್ಟುಕೊಂಡು ಈ ಹುರಿದಿಟ್ಟ ಸಾಮಗ್ರಿಯನ್ನು ಉತ್ತಪ್ಪ ಮಾಡುವ ಹಿಟ್ಟಿಗೆ ಹಾಕಿಕೊಳ್ಳಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನು ಈ ಉತ್ತಪ್ಪದ ಹಿಟ್ಟಿಗೆ ಸೇರಿಸಿಕೊಳ್ಳಬಹುದು. ತುಂಬ ದಪ್ಪನಾಗಿ ಅನ್ನಿಸಿದರೆ ನಾವು ಮಾಡುವಾಗ ಗೊತ್ತಾಗತ್ತೆ. ಉತ್ತಪ್ಪವನ್ನು ಹರಡೋಕೆ ಸಾಧ್ಯವಾಗದೇ ಇರುವಾಗ ಸ್ವಲ್ಪ ನೀರನ್ನು ಬೆರೆಸಿಕೊಂಡರಾಯಿತು. ನೋಡೋಕೆ ಸ್ವಲ್ಪ ಕಪ್ಪಗಾಗಿ ಕಂಡರೂ ಆರೋಗ್ಯಕರವಾಗಿರುವಂತಹ ಈ ಉತ್ತಪ್ಪವನ್ನು ಅಕ್ಕಿ ಮತ್ತು ಗೋಧಿ ಇಲ್ಲದೆ ತಿನ್ನಬಹುದು. ನೋಡಿ, ಇದು ನಾನು ಸಾದಾ ದೋಸೆಗೆ ಎತ್ತಿಟ್ಟುಕೊಂಡ ಹಿಟ್ಟಾಗಿದೆ. ಇದಕ್ಕೆ ನಾನು ಮಿಕ್ಸಿ ತೊಳೆದ ನೀರನ್ನು ಬೇರೆಯದಾಗಿ ತೆಗೆದಿಟ್ಟುಕೊಂಡಿದ್ದನ್ನು ಹಾಕಿಕೊಂಡಿದ್ದೀನಿ. ದೋಸೆ ಕಾವಲಿಗೆ ಸ್ವಲ್ಪವೇ ಎಣ್ಣೆಯನ್ನು ಹಚ್ಚಿಟ್ಟುಕೊಂಡು ಈ ಉತ್ತಪ್ಪವನ್ನು ನಿಮಗೆ ಬೇಕಾದ ರೀತಿಯಲ್ಲಿ ದಪ್ಪನಾಗಿ ಅಥವಾ ಇನ್ನೂ ಸ್ವಲ್ಪ ತೆಳುವಾಗಿ ಹರಡಿಕೊಳ್ಳಬಹುದು. ಈ ರೀತಿಯಾಗಿ ಮಾಡಿಕೊಂಡು ಇದಕ್ಕೆ ತುಪ್ಪವನ್ನು ಹಾಕಿ ಬೇಯಿಸಿಕೊಂಡರೆ ಇನ್ನೂ ರುಚಿಕರವಾಗಿರುತ್ತೆ. ಇದನ್ನು ಮುಚ್ಚಳವನ್ನು ಮುಚ್ಚಿ ಬೇಯಿಸಿದರೆ ಬೇಗನೆ ಬೇಯುತ್ತೆ. ತುಂಬ ಮೃದುವಾದ, ನೋಡೋಕೆ ಕಪ್ಪಗಾಗಿದ್ದರೂ ತಿನ್ನೋಕೆ ತುಂಬ ರುಚಿಯಾಗಿತ್ತು. ಹಾಗಾಗಿ ನಿಮ್ಮೊಡನೆ ಹಂಚಿಕೊಂಡೆ. ನಾರಾಯಣಣ್ಣನು ಹೇಳಿದ ಈ ರೆಸಿಪಿಯನ್ನು ಅವರಿಗೆ ಮಾಡಿ ಹಂಚಿಕೊಳ್ಳುವ ಮನಸ್ಸಾಗಿ ದಿಢೀರಂತ ಮಾಡಿರುವಂತಹ ಉತ್ತಪ್ಪವಾಗಿದೆ. ಇದನ್ನು ತುಪ್ಪವನ್ನು ಹಾಕಿ ಎರಡೂ ಕಡೆ ತುಪ್ಪವನ್ನು ಹಾಕಿ ಬೇಯಿಸಿದರೆ ಇನ್ನೂ ರುಚಿಕರವಾಗಿರುತ್ತೆ. ಈ ದೋಸೆಯನ್ನು ಬೇಕಿದ್ದರೆ ಹಾಗೆಯೂ ತಿನ್ನೋಕೆ ತುಂಬ ರುಚಿಯಾಗಿತ್ತು. ಯಾಕೆಂದರೆ ಈರುಳ್ಳಿ, ದೊಣ್ಣೆ ಮೆಣಸಿನಕಾಯಿಯನ್ನೆಲ್ಲ ಹಾಕಿರೋದ್ರಿಂದ ಮತ್ತು ಖಾರಕ್ಕೆ ಸೂಜಿ ಮೆಣಸನ್ನು ಬಳಸಿಕೊಂಡಿದ್ದೀನಿ. ನೋಡಿ, ಇದು ಎರಡೂ ಕಡೆ ತುಪ್ಪವನ್ನು ಹಾಕಿ ಬೇಯಿಸಿದಾಗ ಈ ರೀತಿಯಾಗಿ ಉತ್ತಪ್ಪವು ಸಿದ್ಧವಾಯಿತು. ನಾನೀಗ ಈ ಸಾದಾ ದೋಸೆಯು ಯಾವ ರೀತಿಯಾಗಿ ಬರುತ್ತೆ ಅಂತ ದೋಸೆಯನ್ನು ಎರೆದು ತೋರಿಸ್ತೀನಿ. ಈ ಸಾದಾ ದೋಸೆ ಹಿಟ್ಟಿಗೆ ಸ್ವಲ್ಪ ನೀರನ್ನು ಬೆರೆಸಿಕೊಂಡು ತೆಳು ಮಾಡಿಕೊಳ್ಳಿ. ಇದನ್ನು ಎಣ್ಣೆ ಹಚ್ಚಿದ ಕಾವಲಿಗೆ ಹಾಕಿ ತೆಳುವಾಗಿ ಹರಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ನಮಗೆ ಬೇಕಾದ ರೀತಿಯಲ್ಲಿ ದೋಸೆಯನ್ನು ಹೊಯ್ದುಕೊಳ್ಳೋಕೆ ಬರುತ್ತೆ. ಇದಕ್ಕೂ ಸಹ ತುಪ್ಪವನ್ನು ಹಾಕಿ ಈ ರೀತಿಯಾಗಿ ಗರಿ ಗರಿಯಾಗಿ ಬರುವಂತೆಯೂ ದೋಸೆಯನ್ನು ಮಾಡಿಕೊಳ್ಳಬಹುದು. ಈರುಳ್ಳಿ ತಿನ್ನದೇ ಇದ್ದವರು ಈ ರೀತಿಯಾಗಿ ಸಾದಾ ದೋಸೆಯನ್ನು ಮಾಡಿಕೊಂಡು ತಿನ್ನಬಹುದು. ಈರುಳ್ಳಿ ಸಹಿತ ತರಕಾರಿಯನ್ನು ಹಾಕಿ ಉತ್ತಪ್ಪವನ್ನು ಮಾಡಿಕೊಂಡರೆ ಇನ್ನೂ ರುಚಿಯಾಗಿರುತ್ತೆ. ಹಾಗೆಯೇ ನನ್ನ ಹತ್ರ ಬಾಳೆ ಎಲೆ ಇತ್ತು. ಬಾಳೆ ಎಲೆಯಲ್ಲಿಯೂ ನಾವು ತಾಳಿಪಿಟ್ಟು ಅಥವಾ ಈ ದೊಡ್ಡ ಇತ್ಯಾದಿ ಹೆಸರುಗಳಿಂದ ಕರಿತೀವಿ. ಅದನ್ನು ಮಾಡಿ ನೋಡಿದೆ, ಅದು ತುಂಬ ಚೆನ್ನಾಗಿ ಬಂತು. ಬಾಳೆ ಎಲೆಯ ಘಮವೂ ಇದರ ಜೊತೆಗೆ ಸೇರಿತ್ತು. ಇದನ್ನು ಸಹ ನನ್ನದೇ ವಿಧಾನದಲ್ಲಿ ಈ ರೀತಿಯಾಗಿ ತಾಳಿಪಿಟ್ಟನ್ನು ಮಾಡಿಕೊಂಡೆ. ಇದು ತುಂಬ ಚೆನ್ನಾಗಿ ಬಂತು. ಇವತ್ತಿನ ಉಪಹಾರಕ್ಕೆ ಆರೋಗ್ಯಕರವಾದ, ರುಚಿಕರವಾದ ಮತ್ತು ನಾರಾಯಣಣ್ಣ ಪ್ರೀತಿಯಿಂದ ಹೇಳಿಕೊಟ್ಟಂತಹ ಈ ರೆಸಿಪಿಯನ್ನು ಮಾಡಿ ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಬಾಳೆ ಎಲೆಯಲ್ಲಿಯೂ ನಾವು ಈ ರೀತಿಯಾಗಿ ಹಚ್ಚಿಕೊಂಡರೆ ಎರಡೂ ಕಡೆ ಈ ರೀತಿಯಾಗಿ ಬಾಳೆ ಎಲೆಯನ್ನು ಬಿಡಿಸೋಕೆ ಬರುತ್ತೆ. ಬಾಳೆ ಎಲೆಯ ಘಮವೂ ಸೇರಿಕೊಂಡು ಈ ಉತ್ತಪ್ಪದ ರುಚಿಯು ಇನ್ನೂ ಜಾಸ್ತಿಯಾಯಿತು. ಈ ರೀತಿಯಾಗಿ ನಾವು ಬೆಳಗಿನ ತಿಂಡಿಗೆ ಆರೋಗ್ಯಕರವಾಗಿ ಮಾಡಿಕೊಂಡರೆ ಯಾವುದೇ ರೋಗ ಇದ್ದವರೂ ಸಹ ಖುಷಿಯಿಂದ ತಿನ್ನಬಹುದಾದಂತಹ ಉತ್ತಪ್ಪ ದೋಸೆಯು ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಇದನ್ನು ಚಟ್ನಿ ಸಹಿತ ಅಥವಾ ನಾವು ಬೆಲ್ಲವನ್ನು ಹಾಕಿಕೊಂಡು ತಿಂತೀವಿ. ಬೇರೆಯವರಿಂದ ಕಲಿತ ಅಡುಗೆಯು ನಮಗೆ ಚೆನ್ನಾಗಿ ಬಂದರೆ ಅದನ್ನು ಹಂಚಿಕೊಂಡಾಗ ಇನ್ನೂ ಖುಷಿಯಾಗತ್ತೆ. ನಿಮಗೂ ಈ ವಿಡಿಯೋವು ಖುಷಿಯಾಗಿರಬಹುದು. ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ನೋಡಿ, ನಮ್ಮ ಯೂಟ್ಯೂಬರ್ ವೀಕ್ಷಕ ನಾರಾಯಣಣ್ಣ ಹೇಳಿದ ಈ ರೆಸಿಪಿಯನ್ನು ನಿಮ್ಮ ಹಂಚಿಕೊಂಡು ನಿಮ್ಮ ಅಭಿಪ್ರಾಯಗಳನ್ನು ತಿಳಿದುಕೊಂಡಾಗ ಇನ್ನೂ ಖುಷಿಯಾಗತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಇನ್ನೊಮ್ಮೆ ನೆನಪಿಸಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು ಎನ್ನುತ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.